ಅದರ ಎಲ್ಲ.
ಸರ್, ಮತ್ತೊಂದು ಪ್ರಶ್ನೆ. ಅವ್ರು ಹೇಳ್ತಾರೆ ಆರ್ನೂರು ಕೋಟಿ ಆರೋಪ ಇದೆ ಅಂತ ನಾನು ಎಲ್ಲೂ ಹೇಳಿಲ್ಲ, ಬಟ್ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಅಷ್ಟೇ ಆರೋಪ ಮಾಡಿದ್ದೀನಿ.
ಈಗ ನಾ ಇಲ್ಲ ಇಲ್ಲ, ಈಗ ಏನಿದು ಪೇಪರ್ನಲ್ಲಿ ಬಂದಿಲ್ಲ, ನಾನು ನೋಟಿಸ್ ರೆಡಿ ಮಾಡಿದ್ದೆ, ಒಂದು ವಕೀಲ್ಗೆ ಹಾಕಿದೆ.
ಅದನ್ನು
ಈಗ ಆರ್ನೂರು ಕೋಟಿ ಅಂದ್ರೆ ಇದು ಆಸ್ತಿ ಪೂರಾ ಮಾರಾಟ ಮಾಡಿದ್ರ ನಮ್ಮ thirty five thousand shares member ಅದಾರ, ಖುಷಿ ಇರ್ತಾರೆ.
ಲೆಕ್ಕ ಮಾಡಿ ಆಗಲ್ಲ.
ಈಗ ಖುಷಿ ಇರ್ತಾರೆ.
ಹ್ಞೂ
ಆರ್ನೂರು ಕೋಟಿ ಕೊಟ್ಟಿದ್ರ ಹಲಗೇಕರ್ ಕಡೆ ಆರ್ನೂರು ಇದು ತೀರ್ಮಾನ
ಕೊಟ್ಟೈತಿ
ಮಾಲಕ ಮಾಲಕತ್ವ ಅಲ್ಲ.
ಮಾಡಿದ್ರ ಇವರು ಭ್ರಷ್ಟಾಚಾರನಲ್ಲಿ ಇವರು ಪಕ್ಕಾ ಸಿಗ್ತಾರೆ ಇವ್ರ ಕಡೆ, ಹಲಗೇಕರ್ ಕಡೆ. ಎಲ್ಲ ಶೇರ್ಸ್ ಹೋಲ್ಡರ್ ಖುಷಿ ಆಗ್ತಾರೆ.
ಸರ್, ಅವರ ಆರೋಪ ಕೇವಲ ಮಹಾಲಕ್ಷ್ಮಿ ಶುಗರ್ ಅಗ್ರೋ ಲಿಮಿಟೆಡ್ ಇದೆ ಅಲ್ಲ, ಅದ್ರ ಮೇಲೆ ಅಷ್ಟೇ ಅಲ್ಲ, ಲೈಲಾದವರು ಸಹ ತಪ್ಪು ಮಾಡಿದಾರ ಅಂತ ಅವ್ರದ್ದು ಆರೋಪ.
ಅಗ್ರೋ.
ಎಲ್ಲ ತಪ್ಪು ಮಾಡಿದ್ರಿ. ಯಾಕಂದ್ರ ಇವ್ರಿಗೆ ಸಿಗಿಲ್ಲ. ಯಾಕಂದ್ರ ಇವರು ಮಾ ಈ ಅಂಜಲಿ ತಾಯಿ ಏನ ಶುಗರ್ ಲಿಮಿಟೆಡ್ ಅದಲ್ಲ, ಇವ್ರಿಗೆ ಕೊಟ್ಟಿದ್ರೆ ಇದು ಸರಿ ಆಗ್ತದೆ.
ಒಬ್ರು ಪಾರ್ಟಿಸಿಪೆಂಟ್
ಇಲ್ಲ ಇಲ್ಲ ಬೇಡ, ತೋಪಿನ ಕಟ್ಟಿ ಬೇಡ, ಹಲಗೆಗರ್ ಬೇಡ, ಎಮ್ ಎಲ್ ಎ ಬೇಡ, ಇವರು ಮತ್ತೆ ಎಲೆಕ್ಷನ್ ಮಾಡುವ ಅದ ಇದು ಏನ್ ಮತ್ತ
ಅಂದ್ರೆ ಇದು ರಾಜಕೀಯ ಸ್ವಾರ್ಥಕ್ಕಾಗಿ ಅಂತ.
ರಾಜಕೀಯ ಫುಲ್ ಗೊತ್ತು, ಎಲ್ಲ ನೋಡಿದ ಮೇಲೆ ಗೊತ್ತ ಆಗ್ತದೆ.
ಏನು ಕೇಳಿದ್ರೆ ಸರ್? ಕೊನೆಯದಾಗಿ ಎಮ್ ಡಿ ಸರ್, ಖಾನಾಪುರ ತಾಲೂಕಿನ ರೈತರಿಗೆ ಏನು ಕಬ್ಬು ಹಚ್ಚತ್ತಾರಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ?
ಏನಿಲ್ಲ.
ಎಲ್ಲ ರೈತ ಬಾಂಧವರಿಗೆ ಒಂದೇ ಒಂದು ವಿನಂತಿ, ಈ ಥರ ಸಾಕಷ್ಟು ಜನ ಏನೇನೋ ನ್ಯೂಸ್ ಪೇಪರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಮಾಧ್ಯಮದಿಂದ ಹೇಳ್ತಾ ಇರ್ತಾರೆ. ಅದು ಯಾವುದೇ ಮಾತಿಗೆ ನೀವು ವಿಶ್ವಾಸ ಇಡಬೇಡ್ರಿ. ಒಳ್ಳೆ ಕಾರ್ಖಾನೆ ನಡೆಸ್ತಾ ಇದ್ದೀವಿ, ಒಳ್ಳೆ ಬಿಲ್ಲನ್ನು ಕೊಡ್ತಾ ಇದ್ದೀವಿ. ಎಲ್ಲರಿಗೂ ದಯವಿಟ್ಟು ಒಂದು ರಿಕ್ವೆಸ್ಟ್ ಅಂದರೆ, ಈ ಸಲ ಹಾರ್ವೆಸ್ಟಿಂಗ್ ಸ್ಲೋ ಆಗ್ತಾ ಇರೋದ್ರಿಂದ ಸ್ವಲ್ಪ ರೈತರು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಎಲ್ಲ ಕಬ್ಬನ್ನು ಈ ಕಾರ್ಖಾನೆಗೆ ಕಳಿಸ್ಬೇಕು. ಮತ್ತು ಯಾವುದೇ ಪ್ರಕಾರದ ಗೊಂದಲ ಇಲ್ಲ. ಎಲ್ಲರ ರೈತರಿಗೆ ಬಿಲ್ಲನ್ನು ಸರಿಯಾದ ಟೈಮಲ್ಲಿ ಕೊಡ್ತೀವಿ. ಅಕಸ್ಮಾತ್ ಯಾರು ರೈತರಿಗೆ ಏನಾದರೂ ತೊಂದರೆ ಇತ್ತು, ಅವ್ರ ಕಬ್ಬು ಬರ್ತಾ ಇಲ್ಲ, ಅವ್ರಿಗೇನಾದರೂ ಹಣದ ಅವಶ್ಯಕತೆ ಇದೆ, ಅವರು ಪೋಸ್ಟ್ ಆಫೀಸ್ಗೆ ಬಂದು ಭೇಟಿಯಾಗಬೇಕು.
ಅಡ್ವಾನ್ಸ್
ಅವರು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಮತ್ತು ಅವ್ರ ಕಬ್ಬನ್ನು ತೊಗೊಂಬ ಹೋಗೋದು ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಈ ಪತ್ರಿಕೆ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಆಮೇಲೆ ಬರೋಬರ ಅವ್ರಿಗೆ ಬರ್ತಾವೆ.
ಖಾನಾಪುರ ತಾಲೂಕಿನ ಜನತೆಗೆ, ಖಾನಾಪುರ ತಾಲೂಕಿನ ರೈತರಿಗೆ ನೀವು ಹೇಳಿ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ? ಅಂದ್ರೆ ಖಾನಾಪುರ ಫ್ಯಾಕ್ಟ್ರಿ ಬಗ್ಗೆ ಜನರಲ್ಲಿ ಏನೋ ಒಂದು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಇರ್ಬೋದು, ಅವರು ಒಂದು ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿದ್ದಾರೆ. ಅದ್ರ ಬಗ್ಗೆ ರೈತರಿಗೆ ನೀವು ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ರೈತರಿಗೆ ಏನು ಎಲ್ಲ ಗೊತ್ತದ, ಏನೇನು ನಡೀತಾರ ಕಾರ್ಖಾನೆಯಲ್ಲಿ, ನಮ್ಮ ಪ ಖಾನಾಪುರ ರಾಜಕೀಯ ಪರಿಸ್ಥಿತಿ ಹೆಂಗದ ಇದು ಎಲ್ಲ ಗೊತ್ತದ. ನಮ್ಮ ರೈತಗೆ ಭಾಗ್ಯಲಕ್ಷ್ಮಿದಿಂದ ಲೈಲಾ ಹೆಂಗ ಆತು ಎಲ್ಲ ಹಿಸ್ಟ್ರಿ ಎಲ್ಲ ಗೊತ್ತದ ಇವ್ರಿಗೆ. ಮತ್ತೆ ಹೇಳಕ್ ಏನು ಪ್ರಯೋಜನ ಇಲ್ಲ, ಎಲ್ಲರಿಗೆ ಗೊತ್ತದ. ಭಾಗ್ಯಲಕ್ಷ್ಮಿ ಕಾರ್ಖಾನ ಬಂದ್ ಆಗಿದ್ಮೇಲೆ ಲೈಲಾ ಶುಗರ್ ಮೂವತ್ತು ವರ್ಷ
ಲೀಸ್ ತಗೊಂಡು
ಲೀಸ್ನಲ್ಲಿ ಪ್ರತಿ ಸಲ ಪ್ರತಿ ವರ್ಷ ಹಂತ ಕಂತನಲ್ಲಿ ಬಾಡಿಗೆ ಇವರ ಭಾಗ್ಯಲಕ್ಷ್ಮಿ ಕೊಟ್ಟ ಇದು ನಡ್ಸಾಕ ಇದು
ತಗೊಂಡಿದ್ದು
ತಗೊಂಡಿದ್ದಾರೆ.
ಅಗ್ರಿಮೆಂಟ್ ಮಾಡಿದ್ರು. ಈ ಅಗ್ರಿಮೆಂಟ್ ಮಾಡಿದ್ಮೇಲೆ ಈ ಕಂಡೀಷನ್ ಹಾಕಿದ್ರಿ ಅಗ್ರಿಮೆಂಟ್ನಲ್ಲಿ ಭಾಗ್ಯಲಕ್ಷ್ಮಿ ಮತ್ತು ಲೈಲಾ.
ಇಲ್ಲ ಇಲ್ಲ
ಅದ ಒಂದು ಕಂಡೀಷನ್ ಏನು, two thousand five hundred T C D first ಕಾರ್ಖಾನ ಇತ್ತು. ಇದು ನೀವು ಲೈಲಾ ನೀವು ಮೂರು ಸಾವಿರ ಐದುನೂರು ಮಾಡಿರಿ ಒಂದ, ಮತ್ತು ಎಲ್ಲ ಕೋ ಜನ್ರೇಷನ್ ಮಾಡಬೇಕು ಮತ್ತು ಡಿಸ್ಟಿಲರಿ ಮಾಡಬೇಕು ಅಂತ ಇದು ಫಸ್ಟ್ ಕಂಡೀಷನ್ ಅಂತ.
ಕಂಡೀಷನ್ ಕಂಡೀಷನ್.
ಈ ಕಂಡೀಷನ್ ಇದ್ದ ಮೇಲೆ ಇವರು ಭಾಗ್ಯಲಕ್ಷ್ಮಿದಿಂದ ಏನೇನು ಸಪೋರ್ಟ್ ಕೊಡಬೇಕಲ್ಲ, ಏನೇನು ಆಸ್ತಿ ಅದಲ್ಲ ಇವರು ಲೈಲಾಗೆ ಕೊಡಬೇಕು. ಕೊಟ್ಟಿದ್ರೆ ಇದು ಈ ಎಲ್ಲ ನಡೀತಾರೆ.
ಒಟ್ಟಿನಲ್ಲಿ ಮಾಡಿದಂಥ ಆರೋಪ ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡಿದ್ರು ಅಥವಾ ಹಲಗೇಕರ ಶಾಸಕರಾಗಿದಾರೆ ಅಂತೇಳಿ ಅದ್ರ ಮೇಲೆ ಮಾಡಿದ್ರು, ಯಾಕೆ ಅದ್ ಮಾಡಿದಾರಂತ್ರಿ?
ಯಾಕಂದ್ರ ದೊಡ್ಡ ಮನಿ ಇರ್ತಲ್ಲ, ಘರಾನೆ ಅಂತ ಹೇಳ್ತಾರೆ, ದೊಡ್ಡ ಮನಿ, ದೊಡ್ಡ ಮನಿ ರೊಕ್ಕ ಯಾರ ಕಡೆ ಇರ್ತಾರಲ್ಲ, ಸಣ್ಣ ಮನಿ ಯಾರ ಇದು ಪುವರ್ ಮ್ಯಾನ್, ಇದು ಟೀಚರ್ ಹೆಂಗ್ ಇದು ದೊಡ್ಡ ಒಂದೂರ ನೂರು
ಎಸ್, ದೊಡ್ಡ ಮಂದಿ, ಹಾಂ, ಮಣಿತಾನ
ಕಾರ್ಖಾನೆ.
ಕೋಟಿ ಹೆಂಗ್ ಮಾಡಿದು, ಅದ ಪ್ರಶ್ನೆ ಅದ ರೀ ಇವ್ರ ಕಡೆ. ಮತ್ತ ಈ ಪ್ರಶ್ನೆನಲ್ಲಿ ಎಲ್ಲರಿಗೆ ಗೊತ್ತದ, ಎಲ್ಲ ನಮ್ಮ ತಾಲೂಕಿನಲ್ಲಿ ಎರಡು ರೂಪಾಯಿ ಫಂಡ್ದಿಂದ ಈಗ ಶ್ರೀಫಳ ಅಂತ ಹೇಳಿದ್ರ ಇವ್ರಿಗೆ ಟೆನ್ಷನ್ ಬಂತು.
ಪ್ರಾರಂಭ
ಈಗ ಮತ್ತೆ ಎರಡು ರೂಪಾಯಿ ಫಂಡ್ದಿಂದ ಹೆಂಗ್ ಮಾಡ್ತಾರೆ ಇವರು, ಅದ ಮುಂದೆ ಹೋಗ್ತಾರೆ. ಮತ್ತ ಇವ್ರಿಗೆ ಎಲ್ಲ ಗೊತ್ತದ, ಎರಡು ರೂಪಾಯಿ ಫಂಡ್ದಿಂದ ಐದ್ನೂರು ಕೋಟಿ ತನಕ ನಮ್ಮ ಸ್ವ ಖಾನಾಪುರ ಎಲ್ಲ ಸೇರಿಸಿ ಒಂದು ನೂ ಒಂದು ಲ್ಯಾಕ್ ಫಿಫ್ಟಿ ಥೌಸಂಡ್ ಕಸ್ಟಮರ್ ನಮ್ಮ ಸೊಸೈಟಿನಲ್ಲಿ ಅದ, ಸಣ್ಣ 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 ಡಿಪಾಸಿಟ್ನಲ್ಲಿ.
ವ್ಯವಹಾರ ಆಗೈತಿ, ಸೊಸೈಟಿ ವ್ಯವಹಾರ ಆಗೈತಿ. ಸಾವಿರ
ಅದ ಅದ ದೊಡ್ಡ ಇದು ಸಂಸ್ಥೆ ಮಾಡಿದ್ಮೇಲೆ ಅದ ನಾ ಈ ಶ್ರೀಫಳ ಮೇಲೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಕೊನೆ ಸಾಧ್ಯ ಸರ್.
ಸರ್, ಅಗ್ರಿಮೆಂಟ್ ಮಾಡಿದ್ದ ಕಾನೂನು ಬಾಹಿರವಾಗಿ ಆಗೈತೆ ಅಂತ ಹೇಳ್ತಾರೆ ಸರ್, ಆರೋಪ ಮಾಡಿದ್ದಾರೆ.
ಕೊನೆಯದಾಗಿ ರೀ,
ಅಗ್ರಿಮೆಂಟ್ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ.
ಅದ ಇವರು ನಮ್ಮ ಯಾರದು ಜಡ್ಜ್, ರಿಟೈರ್ಡ್ ಜಡ್ಜ್ ಬಂದ್ ಮೇಲೆ ಎಲ್ಲ ನಿಮಗೆ ಹೊರಗೆ ಬರ್ತಾ ಇದು ಕಾಗದ ಪತ್ರ ನೋಡಿದ ಮೇಲೆ ಇದು ಕಾನೂನು ಬಾಹಿರ ಅಂತ ಹೇಳ್ತಾರಲ್ಲ, ಅದು ಕಾನೂನು ಬಾಹಿರ ಇದು ಗೊತ್ತಾಗಲ್ಲ, ಈಗ ಇರ್ತಾರಲ್ಲ ಅದು
ತನಿಖೆ ಮಾಡ್ತಾರೆ
ಸರ್
ಇದು ನಿಮ್ ಕಡೆ ಗಾ- ಹಾ.
ಸರ
ಸರ್, ಅವರ ಆರೋಪ ಏನಂತಂದ್ರೆ ಭಾಗ್ಯಲಕ್ಷ್ಮಿ ಅವರು ಲೈಲಾದವ್ರಿಗೆ ಬಾಡಿಗೆ ಕೊಟ್ಟರು, ಲೈಲಾದವರು ಮಹಾಲಕ್ಷ್ಮಿ ಅವರಿಗೆ ಮಾರಾಟ ಮಾಡಿದ್ರು.
ಹ್ಮ್ ಹ್ಮ್
ಇದು ಸಾಧ್ಯ ಇದೆನಾ? ಇದು ಸರ್ಕಾರದ ಆಸ್ತಿ, ಸಾರ್ವಜನಿಕ ಆಸ್ತಿ, ಹೇಗಾಯಿತು?
ಅದ ಹಾ ನಿಮ್ಗೆ ನಿಮ್ಗೆ ಗೊತ್ತ ಇರ್ಬೇಕು, ಈ ನಮ್ಮ ಭಾಗ್ಯಲಕ್ಷ್ಮಿ ಸಹಕಾರಿ ಸಹಕಾರ ಕಾರ್ಖಾನ ಮೂವತ್ತ ಐದು ಸಾವಿರ ಶೇರ್ಸ್ ಜನದಿಂದ
ಹೋಲ್ಡರ್
ಕೊಡಿ
ಇದು ಸ್ಟಾರ್ಟ್ ಮಾಡಿದ್ರು. ಮಾಡಿದ ಮೇಲೆ ಎಲ್ಲ ಒಂದು ಐದು ವರ್ಷ ಆರು ವರ್ಷದ ಚಲೋ ನಡ್ಸಕ್ ಚಾಲು ಆಯ್ತು.
ನಡೆಸಿದ್ರು.
ಮಧ್ಯಂತರಿ ಏನು ಇಲೆಕ್ಷನ್ ಆಗಿದ ಮೇಲೆ ಟೂ ತೌಸಂಡ್ ನೈನಲ್ಲಿ ಇದು ಬಂದಾಯ್ತು. Two thousand eight nine
ಏಟ್ನಲ್ಲಿ.
Eight nine.
ಬಂದಾಗಿದ ಮೇಲೆ ಒಂದು ತೀರ್ಮಾನ ಅದ, ಗೌರ್ಮೆಂಟ್ ತೀರ್ಮಾನ ಮಾಡಿದ್ದು, ಈಗ ಬಂದ್ ಆಗಿದ್ರೆ ನಮ್ಮ ರೈತರಿಗೆ ತೊಂದರೆ ಬರ್ತಾರಂತ ಸರ್ಕಾರ ಏನ್ ಮಾಡಿದ್ದು, ಒಂದು ಜನರಲ್ ಮೀಟಿಂಗ್ ತಗೊಂಡು ಯಾರು ಇದು ಪ್ರೈವೇಟ್ ಕಂಪನಿ, ಯಾರು ಪ್ರೈವೇಟ್ನಲ್ಲಿ ನೀವು ನಡೆಸ್ತೀರಿ ಅಂತ.